Plus or minus 6. Okay, ಈಗೇನ್ ಮಾಡೋಣ? 36ರ ವರ್ಗಮೂಲ ಪ್ಲಸ್ ಆರ್ ಮೈನಸ್ 6 ಅಂತ ಸಿಕ್ತು. Y is equal to plus 6. ಈ ಮೂರನ್ನ ಇಲ್ಲಿ ಟ್ರಾನ್ಸ್ಫರ್ ಮಾಡಿದ್ರೆ ಅದು -3 ಆಗತ್ತೆ, ಹೌದಾ? +6 -3, ಆರರಲ್ಲಿ ಮೂರನ್ನ ಕಳೆದ್ರೆ 3 ಬಂತು, ಹೌದಾ? ಇಲ್ಲಿ ಪ್ಲಸ್ ಆರ್ ಮೈನಸ್ ಅಂತ ಬಂದ್ರೆ ಎರಡು ಬೆಲೆಗಳು ಸಿಗತ್ತೆ ನಮ್ಗೆ, ಹೌದು? ಒಂದು ಪ್ಲಸ್, ಇನ್ನೊಂದು minus. Y is equal to +6 ಮಾಡಿದೀವಿ. ನೆಕ್ಸ್ಟ್ -6 ಅನ್ನ ಚೆಕ್ ಮಾಡೋಣ. +3 ಅನ್ನ ಇಲ್ಲಿ ಟ್ರಾನ್ಸ್ಫರ್ ಮಾಡಿದ್ರೆ -3 ಎಷ್ಟಾಯ್ತು? -6 -3 -9, ಹೌದಾ? ಹಾಗಾದ್ರೆ ನಮ್ಗೆ y ಬೆಲೆಗಳು ಸಿಕ್ಕಿವೆ 3 ಮತ್ತು -9. ಹಾಗಾದ್ರೆ y is equal to 3, y is equal to -9. Y ನ ಬೆಲೆಗಳು ಸಿಕ್ಕಿವೆ, ಹೌದಾ?
ನಮಸ್ತೆ ಮ್ಯಾಮ್.
ಯಾಕೆ ಲೇಟ್ ಆಯ್ತು?
ಮ್ಯಾಮ್, ಸ್ವಲ್ಪ ಕೆಲ್ಸ ಐತ್ರಿ.
Yes, okay. ಈಗ ನಾವು ನಿರ್ದೇಶಾಂಕ ರೇಖಾಗಣಿತವನ್ನ ಅಭ್ಯಾಸ ಮಾಡ್ತಾ ಇದ್ವಿ, ಹೌದಾ?
Yes ma'am.
ನಿನ್ನೆ ನಾವು ದೂರವನ್ನು ಕಂಡುಹಿಡಿಯುವ ಸೂತ್ರದ ಮೇಲೆ ಲೆಕ್ಕಗಳನ್ನ ಬಿಡಿಸಿದೀವಿ. ಇವತ್ತು ಮತ್ತೆ ಬೇರೆ ರೀತಿಯ ಲೆಕ್ಕಗಳನ್ನ ಬಿಡಿಸೋಣ. ಓಕೆ, ಇಲ್ಲಿ ಒಂದು ಪ್ರಶ್ನೆ ಇದೆ. ಏನಂತ ಇದೆ? P 2 -3 ಮತ್ತು Q 10 y ಬಿಂದುಗಳ ನಡುವಿನ ದೂರ 10 ಮಾನಗಳಾದರೆ y ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ, ಹೌದಾ? ಇಲ್ಲಿವರೆಗೂ ನಮ್ಗೆ x ಮತ್ತು y, x1 y1, x2 y2 ಕೊಟ್ಟಿರ್ತಿದ್ರು. ಅವಾಗ ಏನ್ ಕೇಳ್ತಿದ್ರು? ಡಿ ಅನ್ನ ಕೇಳ್ತಿದ್ರು. ಬಟ್ ನಮ್ಗಿಲ್ಲಿ ಡಿ ಅನ್ನ ಕೊಟ್ಟಿದ್ದಾರೆ, y ಬೆಲೆಯನ್ನ ಕೇಳಿದ್ದಾರೆ. ಹೆಂಗ್ ಬಿಡಿಸ್ಬೇಕು? ಪಿ ಕ್ಯೂ ಬರಿತೀರಾ? ಏನ್ ಕೊಟ್ಟಿದ್ದಾರೆ? ಡಿ 10 ಮಾನಗಳು ಅಂತ ಕೊಟ್ಟಿದ್ದಾರೆ, ಹೌದಾ? ಈಗೇನ್ ಮಾಡೋಣ? ನಾವು ಸೂತ್ರವನ್ನ ಬರ್ಕೊಳ್ಳೋಣ. Square root of x2 minus x1 whole square plus y2 minus y1 whole square. ಸೂತ್ರ ಗೊತ್ತಿದೆ ಅಲ್ವಾ? ನೆಕ್ಸ್ಟ್ ಡಿ ಅಂದ್ರೆ ಎಷ್ಟಿದೆ? 10 ಇದೆ. x2 ಅಂದ್ರೆ ಇದು x2, ಇದು y2, ಇದು x1, ಇದು y1, ಹೌದಾ? x2 ಅಂದ್ರೆ ಎಷ್ಟಿದೆ? 10 ಇದೆ. x1 ಅಂದ್ರೆ 2 ಇದೆ. Okay, square plus y2 ಅಂದ್ರೆ y ಅಂತ ಇದೆ, ಮೈನಸ್ y1 ಎಷ್ಟಿದೆ? -3 ಅಂತ ಇದೆ, ಹೌದಾ? ಅದ್ರ ಸ್ಕ್ವೇರ್ ಮಾಡ್ತೀರಾ.
10 minus 2 8 square plus y minus into minus plus ಆಯ್ತು, y plus 3 square. Okay, ಅರ್ಥ ಆಯ್ತಾ ಇಲ್ಲಿವರೆಗೂ? ಅರ್ಥ ಆಯ್ತಾ?
Yes ma'am.
Okay, ಈಗ 10 d is equal to 10 ಅಂತ ಅವ್ರು ಕೊಟ್ಟಿದ್ದಾರೆ. D is equal to 10 is equal to 8 square, 8ರ ವರ್ಗ ಎಷ್ಟಾಗತ್ತೆ? 64 ಅಂತ ಆಗತ್ತೆ. Plus y plus 3 bracket square. ಈಗೇನ್ ಮಾಡೋಣ, ಈ ಸ್ಕ್ವೇರ್ ರೂಟ್ ಅನ್ನ ನಾನು ತೆಗಿಬೇಕು. ಈ ಸ್ಕ್ವೇರ್ ರೂಟ್ ಅನ್ನ ತೆಗಿಬೇಕಾದ್ರೆ ನಾನೇನ್ ಮಾಡ್ಬೇಕು? ಎರಡೂ ಸೈಡು ವರ್ಗವನ್ನ ಮಾಡ್ಬೇಕು. ಮೀನ್ಸ್ ರೇಸ್ ಟು ಸ್ಕ್ವೇರ್ ಅನ್ನ ಇಲ್ಲೂ ಸ್ಕ್ವೇರ್ ಮಾಡ್ಬೇಕು, ಇಲ್ಲೂ ಸ್ಕ್ವೇರ್ ಮಾಡ್ಬೇಕು. ಅವಾಗ ನಾನು ಸ್ಕ್ವೇರ್ ರೂಟ್ ಅನ್ನ ತೆಗಿಬಹುದು. 10 ಸ್ಕ್ವೇರ್ is equal to, ಇಲ್ಲಿ ಸ್ಕ್ವೇರ್ ಮಾಡಿದ್ರೆ ಸ್ಕ್ವೇರ್ ಮತ್ತು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗತ್ತೆ. 64 plus y plus 3 bracket square. 10ರ ವರ್ಗ ಎಷ್ಟಾಗತ್ತೆ? 10 ಹತ್ಲೆ 100. 64 plus y plus 3 bracket square. Next ಈಗೇನ್ ಮಾಡೋಣ, ಈ 64ನ್ನ ಈ ಸೈಡ್ ಟ್ರಾನ್ಸ್ಫರ್ ಮಾಡಿದ್ರೆ ಅದು ಮೈನಸ್ 64 ಆಯ್ತು. Y plus 3 bracket square.
Ma'am ಕೇಳಿಸ್ತೇ ಇಲ್ಲ.
छोड़ दे जरा पानी दे पटना दे जरा मेरा हाथ बहुत गले फिल्टर पानी।
कसं पाणी? तिचे बाहेर सोड, तिचे शिपडी शिपडी छंद आहे तिच्या देख.
ए मुकली होत।
मैं कौन छपला ले देख मैं।
ए मुकले।
ಮ್ಯಾಮ್ ಕೇಳಿಸ್ತೇ ಇಲ್ಲ.